ಹುಬ್ಬಳ್ಳಿಯಲ್ಲಿ ಮಳೆ ಅವಾಂತರಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆ ಹಾನಿ ಪ್ರದೇಶಗಳಿಗೆ ಸಚಿವ ಸಂತೋಷ್ ಲಾಡ್ ವಿಸಿಟ್ ಮಾಡಿ ಜನರ ಸಮಸ್ಯೆ ಆಲಿಸುತ್ತಿದ್ದಾರೆ. ಜೂನ್ 11ರಂದು ಚರಂಡಿ ನೀರಲ್ಲಿ ಕೊಚ್ಚಿ ಹೋಗಿ ಹುಸೇನ್ ಸಾಬ್ ಎಂಬ ವ್ಯಕ್ತಿ ಮೃತಪಟ್ಟಿದ್ದ. ಈಗ ಮೃತನ ಕುಟುಂಬಕ್ಕೆ ಸಚಿವ ಸಂತೋಷ್ ಲಾಡ್ ಭೇಟಿ ನೀಡಿ ಸಾಂತ್ವನವನ್ನು ಹೇಳಿದ್ದಾರೆ. ಇದೇ ವೇಳೆ ಹುಸೇನ್ ಸಾಬ್ ಕುಟುಂಬಸ್ಥರಿಗೆ ಸಚಿವ ಸಂತೋಷ್ ಲಾಡ್ 5 ಲಕ್ಷ ರೂಪಾಯಿ ಪರಿಹಾರ ಚೆಕ್ ವಿತರಿಸಿದ್ರು. ಹುಸೇನ್ ಸಾಬ್ ಬೈಕ್ನಲ್ಲಿ ಮನೆಗೆ ಹೋಗುವಾಗ ಚರಂಡಿ ನೀರಲ್ಲಿ ಕೊಚ್ಚಿ ಹೋಗಿದ್ದ. ನಿನ್ನೆ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ SDRF ತಂಡ ನಿರಂತರ ಕಾರ್ಯಾಚರಣೆ ಹಿನ್ನೆಲೆ ನಿನ್ನೆ ಬೆಳಗಲಿ ರಸ್ತೆ ಪಕ್ಕದ ಮುಳ್ಳಿನ ಪೊದೆಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಹಳೆ ಹುಬ್ಬಳ್ಳಿಯ ಬೀರಬಂದ ಓಣಿಯಲ್ಲಿರುವ ಮೃತನ ನಿವಾಸಕ್ಕೆ ಭೇಟಿ ನೀಡಿ ಸಂತೋಷ್ ಲಾಡ್ ಪರಿಹಾರದ ಚೆಕ್ ವಿತರಿಸಿದ್ದಾರೆ.
ಇದು ಮುಂದೆ ಹೋಗಿ ಇಲ್ಲಿ ಹಸಿ ಹೊಣಿದ್ವಿ ಅಂಬೇಡ್ಕರ್ ನಗರ, ಆಮೇಲೆ ಇದಕ್ಕೆ ಅಲ್ಲಿ ಕುರುಬ ಓಣಿಗಳು ಅದ್ರಾಗ ಇಟ್ಟು ನೀರು
ಇಷ್ಟು ಹಿಂಗೆ ಎಡಗಡೆ ಎಡಗಡೆ.
ಇಲ್ಲಿ ಈ ತರದ ಬೇಡ ಅಂತ
ಸರಿ.
ನಡಿ.
ಬೇರೆ ಕಡೆ ಆದ್ರೆ
ಬರೋದು.
ಬೇರೆ ಕಡೆ ಆದ್ರೆ